ದೊಡ್ಡ ರಾಜ ಎರಡು ಸಾವಿರ ಹಳ್ಳಿಗಳನ್ನು ಆಳ್ತಾ ಇದ್ದ ಸಮೃದ್ಧವಾದಂತಹ ವ್ಯವಸ್ಥೆ ಅನೇಕ ನದಿಗಳು ಹಳ್ಳ ಕೊಳ್ಳ ಕೆರೆ ಸುಂದರವಾದಂತಹ ನಿಸರ್ಗ ರಮ್ಯವಾದಂತಹ ದೇಶ ವೇಳೆ ವೇಳೆಗೆ ಮಳೆ ಮಳೆ ಜೊತೆಗೆ ಬೆಳೆ ಶೂರ ಧೀರ ಧರ್ಮ ಶಕ್ತಿಶಾಲಿಯಾದಂತಹ ರಾಜ ತನ್ನ ದೇಶವನ್ನು ಬಹಳ ಸುಂದರವಾಗಿ ವಿಕಾಸಗೊಳಿಸಿದ್ದ ಆದರೆ ಅವನ ಒಂದು ಇಚ್ಛಾ ಇತ್ತು ಅವನ ತಲೆಗೆ ಒಂದು ಮನುಷ್ಯನಾಗ ಒಂದು ಇಚ್ಛೆ ಇತ್ತು ಏನಂದರೆ ನನ್ನ ದೇಶದಲ್ಲಿ ಯಾರೂ ಬಡವರು ಆಗ್ಬಾರ್ದು ಇದೇನು ಕೆಟ್ಟಲ್ಲಲ್ರಿ ಅವನಲ್ರಿ ನಾವೊಬ್ಬ ಖುಷಿ ಇರಬೇಕಂತಲ್ಲ ನಾ ಎಲ್ಲಿ ಹೋದರೂ ಯಾವ ಊರಿಗೆ ಹೋದರೂ ಯಾರಿಗೂ ಅನ್ನನ ಇರೋ ಇಲ್ಲ ಬಟ್ಟೆ ಬರೋ ಇಲ್ಲ ಭಾಳ ಬಡವರು ಅಂತ ನನ್ನ ದೇಶದೊಳಗೆ ಯಾರೂ ಬಡವರು ಇರಬಾರ್ದು ಎಲ್ಲರೂ ಚೆನ್ನಾಗಿರ್ಬೇಕಂತ ಮನೆ ಮನೆ ಊರು ಊರು ತಿರುಗೇಟು ಎಲ್ಲರಿಗೆ ಅನುಕೂಲ ಮಾಡಿ ಉದ್ಯೋಗ ವ್ಯವಸಾಯ ಒಕ್ಕಲತನ ಎಲ್ಲ ರೈತರಿಗಾಗಿ ನೀರೆಲ್ಲ ಅನುಕೂಲ ಮಾಡಿದಾನೆ ರಾಜ ಒಂದು ಹತ್ತು ಹನ್ನೆರಡು ವರ್ಷದೊಳಗೆ ಹತ್ತು ಹನ್ನೆರಡು ವರ್ಷದೊಳಗೆ ಆ ದೇಶದೊಳಗೆ ಬಡತನೇ ಅನ್ನೋದಿಲ್ಲ ಎಲ್ಲ ಕಡೆ ನೀರು ವ್ಯವಸ್ಥೆ ಮಾಡಿದ್ದು ಭೂಮಿ ಎಲ್ಲ ಹಚ್ಚ ಹಸಿರ ಉದ್ಯೋಗ ವ್ಯಾಪಾರ ಯಾರೂ ಬಡವರಿಲ್ಲ ಅಟ್ಟು ದೇಶ ಡೆವಲಪ್ಮೆಂಟ್ ಅಂತೇವೆಲ್ಲ ಸಮೃದ್ಧವಾಯಿತು ಭಾಳ ಖುಷಿಯಾಗಿತ್ತು ಅವನಿಗೆ ಒಂದು ದಿನ ಕುದುರೆ ಮೇಲೆ ಕುಂತು ತನ್ನ ದೇಶ ಎಲ್ಲ ಹೆಂಗೈತಿ ಹ್ಯಾ ಬೆಳೆದೈತಿ ನೋಡ್ಬೇಕಂತ ಕುದುರೆ ಮೇಲೆ ಕುಂತು ಹೊಂಟಿದ್ದ ಕುದುರೆ ಹೋಗ್ತಿತ್ತು ಸುತ್ತಮುತ್ತ ರಸ್ತಾದ ಕಡೆ ಈ ಕಡೆ ಎಲ್ಲ ಭೂಮಿ ಊರುಗಳು ನಗರಗಳು ನೋಡ್ತಾ ದೇವರೇ ಹನ್ನೆರಡು ವರ್ಷ ನಾ ಎಲ್ಲರನ್ನ ತಗೊಂಡು ಕಷ್ಟಪಟ್ಟೆ ಇವತ್ತು ನನ್ನ ದೇಶದೊಳಗೆ ಎಲ್ಲೂ ಬಡತನ ಕಾಣಂಗಿಲ್ಲ ಎಲ್ಲರೂ ಖುಷಿ ಅದಾರ ಸಾಕಂತ ಖುಷಿಯಾಗಿ ಹಂಗ ಹೊಂಟಿದ್ದ ಒಂದು ದೊಡ್ಡ ನಮ್ಮ ಹಿರೇಕೋಡಿ ಗುಡ್ಡ ಐತಿ ಆ ಗುಡ್ಡದ ದಂಡಿಂದ ಕುದುರೆ ಹೋಗ್ತಾ ಇತ್ತು ಆ ಗುಡ್ಡದ ವಾರಿಗೆ ಒಂದು ಗುಡಿಸಲು ಕಂಡಿತ್ತು ಏನಂತಾರೆ ಝೋಪಡಿ ಕುಟೀರ ಒಂದು ಗುಡಿಸಲು ಕಂಡಿತ್ತು ರಾಜನಿಗೆ ಅನಿಸ್ತು ನಮ್ಮ ಮನೆ ಮನೆ ಬಿಟ್ಟಿಲ್ಲ ಊರು ಊರು ಬಿಟ್ಟಿಲ್ಲ ಎಲ್ಲ ಕಡೆ ಸುಧಾರಣೆ ಮಾಡಿದೆ ನನ್ನ ಕಂತಪ್ಪಿ ಇದೊಂದ ಉಳಿದದ ಒಂದು ಗುಡಿಸಲೈತಲ್ಲ ಇಲ್ಲಿ ಏನ್ ಅನಾನುಕೂಲತೆ ಬಡತನಕ್ಕೆ ಏನ್ ಕಾರಣ ಇಲ್ಲಿ ಬಂದಿಲ್ಲೋನೆ ನಮ್ಮ ಮಂತ್ರಿಗಳು ಬಂದಿಲ್ಲೋ ಇದೊಂದು ಇದನ್ನ ಏನ್ರಿ ಮಾಡಿ ಸುಧಾರಣೆ ಆದ್ರೆ ಇನ್ ಎಲ್ಲೂ ಕಷ್ಟ ಇಲ್ಲ ಅಂತ ಕುದುರೆ ಮೇಲೆ ಇಳ್ದ ಆ ಗುಡಿಸಿಲ್ ಮುಂದೆ ಬಂದ ಆ ಗುಡಿಸಿಲ್ ಮುಂದೆ ಯಾರಿದ್ರು ಗೊತ್ತತೆ ಅಂದ್ರೆ ಒಬ್ಬ ಹಿರಿಯ ಮನುಷ್ಯ ಒಂದು ಎಪ್ಪತ್ತು ವರ್ಷದ ಮನುಷ್ಯ ಅವ್ ಮಾಡುವಂತ ಉದ್ಯೋಗ ಏನ್ರಿ ಸ್ವಾಮೀಜಿ ಅಂದ್ರೆ ಆ ಕಾಡಿನೊಳಗಿರುವಂಥ ಎಲ್ಲ ವನ ಕಟ್ಟಿಗೆ ಕೂಡಿಸ್ಕೊಂಡು ಬರ್ತಿದ್ದ ಗಿಡ ಮರ ವನ ಕಟ್ಟಿಗೆ ಇರ್ತಿದೆ ಕಟ್ಟಿಗೆ ತಂದು ಒಂದು ಕಡೆ ಬೆಂಕಿ ಹಚ್ಚಿ ಬಟ್ಟಿ ಹಾಕಿ ಅವೆಲ್ಲ ಕಟ್ಟಿಗೆ ಸುಟ್ಟು ಇಡ್ಲಿ ಮಾರ್ ಇಡ್ಲಿ ಮಾಡ್ತಿದ್ದ ಇಡ್ಲಿ ಅಂದ್ರೆ ಗೊತ್ತಾಗ್ಲಾ ಇಡ್ಲಿ ಮಾಡ್ತಿದ್ದ ಚೀಲಿನೊಳಗೆ ತುಂಬ್ಕೊಳ್ತಿದ್ದ ನಾಲ್ಕನೇಕ್ ಒಂದು ಕೆ ಜಿ ಹಂಗೆ ಇಡ್ಲಿ ಹೋಗಿ ಪ್ಯಾಟ್ಯಾಗ ಮಾರ್ತಿದ್ದ ಮಾರಿ ಬಂದು ಏನು ಅವ್ನಿಗೆ ಸಿಗ್ತಿತ್ತು ಒಂದು ಎಂಟನೇ ರೂಪಾಯಿ ಅದ್ರಾಗ ಹೊಟ್ಟೆ ತುಂಬಿಕೊಡ್ತಿದ್ದ ಮತ್ತು ಕಟ್ಟಿಗೆ ಹಾಕೊಂಡು ಬರ್ತಿದ್ದ ಮತ್ತು ಬಟ್ಟೆ ಹಾಕ್ತಿದ್ದ ಮತ್ತು ಸುಡ್ತಿದ್ದ ಮತ್ತು ಇದ್ಲಿ ತೊಗೊಂಡು ಮಾರ್ತಿದ್ದ ಮತ್ತು ಅದೊಂದು ಚೀಲ ಇದೊಂದು ಮೇ ಎಲ್ಲ ಕರ್ರಗೆ ಇದ್ಲಿ ಕೈಯ್ಯ ಎಲ್ಲನೂ ಇದ್ಲಿ ಮ್ಯಾಗಿನ ಗುಡಿಸ್ಲು ಸೋರ್ತಿತ್ತು ಅದೇ ಚೀಲ ಅದೇ ಚಾದರ ಇದೇ ಹೊಲಸ ಚೀಲ ಅವನು ಒಂದು ಹತ್ತು ನಿಮಿಷ ನಿಂತು ನೋಡಿದ ಎಲ್ಲ ಕಡೆ ಲಕ್ಷ ಕೊಟ್ಟೆ ಇವನೊಬ್ಬರು ನೋಡೋದಾಗಲಿಲ್ಲ ನನ್ನ ಭಾರತ್ ನನ್ನ ದೇಶದೊಳಗೆ ಇದು ಒಂದು ಪಾಪ ಏನು ಕೆಲಸ ಬಂದ ಏನು ಕೆಲಸ ಮಾಡ್ತೀಯ ಅಂದ ಇವ ಮಹಾರಾಜನ ನಮ್ಗೆ ಏನು ಗೊತ್ತಿಲ್ಲ ಏನು ಮಾಡ್ತೀಯ ಅಂದ ಏನು ಮಾಡೋದನ್ನು ಏನು ಮಾಡೋಂಗಿಲ್ಲ ಎಲ್ಲ ಕಡೆ ಇದೆ ಕಟ್ಟಿಗೆ ತೊಗೊಂಡು ಬರ್ತನು ಇಲ್ಲಿ ಸುಡ್ತನು ಬಟ್ಟೆ ಹಾಕ್ತನು ಇಡ್ಲಿ ತಯಾರು ಮಾಡ್ತನು ಸವಾರು ರೂಪಾಯ್ದಂಗೆ ಮಾರ್ತನು ಬಂದದ್ರಾಗ ಉಣ್ತನು ಮತ್ತು ಕಟ್ಟಿಗೆ ತಂದು ಸುಡ್ತನು ಅಂದ ಅವಾಗ ಒಂದು ರಾಜ ಕೆಟ್ಟನಿಸ್ತು ಇವು ಇಂಥದ್ದು ಕೊಡಬೇಕನ್ನ ಸಂಪತ್ತಲ್ಲ ಇವ ಇದ್ಲಿ ಮಾರೋದಲ್ಲ ಹತ್ತು ಹಳ್ಳಿಗೆ ಸಹಕಾರ ಆಗಬೇಕು ಅಂಥದ್ದು ಕೊಡ್ಬೇಕು ಪಾಪ ಭಾಳ ಬಡತ್ತಂದೊಳಗ ಭಾಳ ಕಷ್ಟದಾಗದನಾ ಅವನ ಸಹಾಯ ಮಾಡಬೇಕು ಅಂದ ಜೊತೆಗೆ ಒಂದು ನಾಲ್ಕೈದು ಜನ ಎಲ್ಲ ಮಂತ್ರಿಗಳದು ಎಲ್ಲರೂ ಇದ್ರೆ ಕೇಳಿರಿ ಭಾಳ ಚಂದ ಕತೆ ಎಲ್ಲರೂ ಜೊತೆಗಿದ್ರು ಆ ಮಂತ್ರಿಗಳನ್ನ ಕರೆಸಿದ ಮುಂದೆ ಗುಡ್ಡ ಕಾಂತೈತಿ ಇದು ಏಟ್ ಐತಿ ಅವರಂದ್ರು ಒಂದು ಐದುನೂರು ಎಕರೆ ಐತಿ ಈ ಗುಡ್ಡದಾಗ ಏನೇನು ಅದಾವು ಅಂದ್ರು ಮಹಾರಾಜ ಇದು ನಮ್ಮ ದೇಶದೊಳಗೆ ಬಹಳ ಬೆಲೆ ಬಾಳುವಂತ ಗುಡ್ಡ ಯಾಕೆ ಈ ದೇಶದೊಳಗೆ ನಮ್ಮ ದೇಶದೊಳಗೆ ಈ ಗುಡ್ಡದಾಗ ಐದು ನೂರು ಎಕರೆ ಜಮೀನು ಐತಿ ನೂರು ಎಕರೆ ಜಮೀನದಾಗ ಗಂಧದ ಗಿಡ ಅದಾವ ಒಂದ ಐದು ನೂರು ಎಕ್ರೆದ ಏನು ಐತಿ ಇದ್ರಾಗ ಎಲ್ಲ ಒಂದೆರಡಲ್ಲ ಲಕ್ಷ ಲಕ್ಷ ಒಂದೊಂದು ಗಿಡದ ಕಿಮ್ಮತ್ತೇನು ಗಂಧ ಚಂದನ್ ಮರಾಠಿ ಮದೇ ಗೊತ್ತಾತಿ ಒಂದೊಂದು ಗಿಡದ ಕಿಮ್ಮತ್ತ ಒಂದೊಂದು ಲಕ್ಷ ಇಂಚ್ ಇಂಚ್ ಮ್ಯಾಗ ಮಾರೋದ ಸಾವಿರ ಸಾವಿರಲ್ಲೇ ಲಕ್ಷ ಗಟ್ಟಲೆ ಗಂಧದ ಗಿಡ ಇರುವಂಥ ದೊಡ್ಡ ಗುಡ್ಡ ಐದುನೂರು ಎಕರೆ ರೀ ಮಹಾರಾಜ ರಾಜ ಜರದ್ದ ಇದ್ದ ಅವಾಗಂದ ಈ ಕಟ್ಟಿಗೆ ಆರಿಸೋದು ಸುಡೋದು ಎದ್ಲಿ ಮಾರೋದು ಹೊಲ ಸಂಗಿ ಈ ಗುಡಿಸಲ ಬೇಡ ದೇವರು ನನಗೆಲ್ಲ ಚಲೋ ಕೊಟ್ಟಾನ ಇಂಥವಿನ ಸಾವಿರ ಗುಡ್ಡದಾವ ಈ ಬಡವನ ಸಲುವಾಗಿ ಐದು ನೂರು ಎಕರೆ ಗಂಧದ ಗಿಡಗಳು ಇರುವಂತ ಈ ಗುಡ್ಡ ಬರೆದು ಕೊಡು ಅಂದ ನೋಡ್ರಿ ಐದು ನೂರು ಎಕರೆ ಗಂಧದ ಗಿಡದ ಒಂದು ದೊಡ್ಡ ಗುಡ್ಡ ಕೊಟ್ಟಾಗ ನಿಮಗೆ ಏನ್ ಅನ್ಸುತ್ತ ನಿಮ್ ಕಾಯಿ ಕೊಟ್ರ ಏನ್ ಮಾಡ್ತಿದ್ರಿ ಏನ್ ಮಾಡ್ತಿದ್ರಿ ಕಡದ ಮಾರಿ ಒಂದು ನೂರು ಕೋಟಿ ಮಾಲಕರ ಹಾಕ್ತಿದ್ರಿ ವಾ ನೀವ ಎಟ್ಟ ಒಂದು ಗಿಡಕ್ಕೆ ಲಕ್ಷ ಅಂದ್ರೆ ಲಕ್ಷ ಗಟ್ಟಲೆ ಗಿಡಗಳಿದ್ದು ನೂರಾರು ಕೋಟಿ ಮಾಲಕರ ಹಾಕ್ತಿದ್ರಿ ಆಗ್ತಿದ್ರಿ ಇಲ್ಲ ಅದ್ರಿ ಏನ್ ಮಾಡು ಇಷ್ಟು ಕೊಟ್ಟ ರಾಜ ಹೋಗಿ ಆರಾಮ್ ಹಾಕೊಂಡು ಖುಷಿ ಖುಷಿಯಾಯ್ತು ಕಣ್ಣು ತಪ್ಪಿ ಒಂದು ಯಾವುದೋ ಮನೆ ಉಳಿದಿತ್ತು ಅದರ ಅಷ್ಟು ಅವನು ಹತ್ತಲ್ಲ ನೂರು ತೆಲಿ ತಿಂದರು ತೀರಬಾರ್ದಂಥ ಒಂದು ಗಂಧದ ಗುಡ್ಡನ ಕೊಟ್ಟ ಬಿಟ್ಟನೆಲ್ಲ ಇನ್ನು ಅವ್ನು ಬಡವಲ್ಲ ಅವನ ಕೈಯಾಗ ಸಾವಿರ ಹಾಳು ದುಡಿತಾರೆ ಹತ್ತೂರು ಸಾವ್ಕಾರ ಆದಂತ ಮಕ್ಕೊಂಡ ರಾಜ ಅವನಿಗೆ ಕೆಲಸ ಇಲ್ಲಲ್ಲ ಒಂದೇ ಕೆಲಸ ಇಲ್ಲ ಮುಂದೆ ಕೆರೆ ಕಟ್ರಿ ಹಳ್ಳ ಕಟ್ಟ್ರಿ ಮಾಡ್ಕೋತ ಹತ್ತು ವರ್ಷ ಹೋತ್ರಿ ಎಂಟು ವರ್ಷ ಹೋಯ್ತು ರೀ ಹತ್ತು ವರ್ಷ ಹೋತು ಹತ್ತು ವರ್ಷ ಆದ ಬಳಿಕ ಮತ್ತೆ ಅದರ ಹೊಂಟಿದ್ದ ಅದೇ ದಾರಿಯಲ್ಲಿ ಹೊಂಟಿದ್ದ ಅವನಿಗನಿಸ್ ಅಲ್ಲಿ ಬರೋಣ ನೆನಪಾಯಿತು ಹನ್ನೆರಡು ವರ್ಷ ಹಚ್ಚಿ ಕಡೆ ಒಬ್ಬ ಮನುಷ್ಯಾಗ ನಾವೇನು ಕೊಟ್ಟಿದ್ದೆ ಒಂದು ಗಂಧದ ಗಿಡಗಳು ಇರುವಂಥ ಒಂದು ದೊಡ್ಡ ನೂರು ಎಕರೆ ಒಂದು ಗುಡ್ಡ ಕೊಟ್ಟಿದೆ ಇಲ್ಲಿವರೆಗೆ ಕಟ್ಟಿಗಿ ಮಾರ್ಕೆಟ್ ಮಾಡಿ ಮಾರಾಟ ಮಾಡಿ ಸಾವಿರ ಕೋಟಿ ಮಾಲಕ್ಕ ಆಗಿರಬೇಕು ಅವನ ಮನಿ ದೊಡ್ಡದಾಗಿರಬೇಕು ಒಂದಿಟ್ಟು ಅವನು ಭೇಟಿ ಆಗಬೇಕಂತ ಅಲ್ಲೆಲ್ಲ ಸುತ್ತಗಾಡು ಹುಡುಕೆಡ್ದ ಮನಿ ಖಾನವಾತೋ ಮನಿ ಖಾನವಾತ್ರಿ ಗುಡ್ಡದಾಗ ಎಲ್ಲ ಗಿಡ ನೋಡಿದ ಗುಡದಾಗ ಗಿಡಗಳು ನೋಡಿದ ಒಂದು ಗಂಧದ ಗಿಡ ಆಗಿಲ್ಲ ಆ ಗುಡ್ಡದ ಗುಡಿಸಲು ತಂಗ ಇತ್ತು ಗುಡಿಸಲು ಮುಂದೆ ಬಂದು ನೋಡಿದ ಚೀಲ ಅದ ಖರ್ ಅದ ಗುಡಿಸಲ ಅದಕ್ಕೆ ಹರ್ಕಟಾವೆಲ್ಲ ಮುಂದೆ ಬಂದ ನಿಂತ ನೋಡಿದ ಹನ್ನೆರಡು ವರ್ಷ ಹೆಚ್ಚ ಕಡೆ ನಾ ಬಂದಿದ್ದೆ ನಾ ರಾಜ ನಿನಗೆ ತಿಂದ್ರ ತೀರ್ಬಾರದಟ್ಟು ಸಂಪತ್ತು ಕೊಟ್ಟಿದ್ದೆ ಏನೂ ಬೆಳವಣಿಗೆ ಆಗಿಲ್ಲ ಸುಧಾರಣೆ ಆಗಿಲ್ಲ ಅಂದ ಯಾರಿಗೆ ಆ ಬಡುಗ ನಾವೊಂದ ರಾಜ ಸುಧಾರಣೆ ಆಗಿಲ್ಲ ಹಾಗೂ ಇಲ್ಲ ಹೆಂಗಾಗತ್ತೆ ಸುಧಾರಣಾ ಅಂದ ಒಂದೊಂದು ಗಿಡದ ಕಿಮ್ಮತ್ತೊಂದು ಲಕ್ಷ ಇತ್ತು ಆ ಗಿಡ ಎಲ್ಲ ಏನು ಮಾಡಿದ ಗಂಧದ ಗಿಡ ಏನ್ ಮಾಡಿದೆ ಮತ್ತೇನ್ ಮಾಡೋದು ಕಡ್ಕೊಂಡು ಬಂದೆ ಬೆಂಕಿ ಹಚ್ಚಿದೆ ಇದು ಯಾರ ಕತಿ ಮಹಾರಾಜ್ ಯಾರ ಕತಿ ಕಡ್ಕೊಂಡು ಬಂದೆ ಸುಟ್ಟೆ ಒಂದು ರೂಪಾಯಿ ಕೆಲವಂಗೆ ಮಾರಿದೆ ಸಾವಿರ ಕೋಟಿ ಆಗುವ ಬಂಗಾರ ಬಂಗಾರಂಥ ಗಂಧದ ಕಟಿಗಳನ್ನೆಲ್ಲ ಸುಟ್ಟು ಬೆಂಕಿಯಾಗ ಹಾಕಿ ಅದ ಬೂದಿ ಅದ ಇಡ್ಲಿ ಮಾರಿ ಕೊನೆಗೆ ಗುಡಿಸ್ಲಾ ಆ ಅಂಬಲಿ ರೊಟ್ಟಿ ಬದಲಾಗಲಿಲ್ಲ ಅದನ್ನೆಲ್ಲ ಸುಟ್ಟು ಅದೇ ಬಿಕ್ಕಿ ಬಿಡ್ಕೋ ತೊಗೊಡ್ದು ಮನುಷ್ಯ ಸುಧಾರಣೆ ಆಗಲಿಲ್ಲ ರಾಜ ಅಂದ ಎಂಥವ್ರು ಊರಿಗೆ ಒಬ್ಬರಾದ್ರೆ ನಾನು ಮಾರ್ಕೊಂಡು ಹೋಗ್ಬೇಕಾಗ್ತೈತಿ ತಪ್ಪಾತ ಮಾರ ನಾ ಸುಧಾರಣೆ ಅಲ್ಲ ನೀನ್ಯಾರೂ ಸುಧಾರಣೆ ಮಾಡಂಗಿಲ್ಲ ಅಂತ ಹೋದ ಇದು ಯಾರ ಕಥೆ ಹೇಳ್ ಭಗವಂತ ಒಬ್ಬ ರಾಜ ಬಂದ ಅವನು ಹೊಲಸ ಅವ್ನು ಇದ್ಲಿ ಮಾರೋದು ನೋಡಿ ಅವನು ಬಡತನ ಹೋಗ್ಲಿಂತ ಒಂದು ಗಂಧದ ಗುಡ್ಡನ ಕೊಟ್ಟ ಆದ್ರೆ ಬೆಂಕಿಯಾಗ ಹಾಕಿ ಅಂತ ಬಂಗಾರ ಅಂತ ಕಟ್ಟಿಗೆ ಸುಟ್ಟು ಮತ್ತ ಇದ್ಲಿನ ಮಾರಿದ ಹಂಗ ಎಂಬತ್ ನಾಲ್ಕು ಲಕ್ಷ ಜನ ಎಲ್ಲಾ ಸುತ್ತಾಕಿ ಬಂದ ಬಳಕೆ ಭಗವಂತ ಗಂಧದ ಗಿಡ ಗಂಧದ ಗುಡ್ ಅಂದ್ರೆ ಈ ಮನುಷ್ಯ ಜನ್ಮ ಅನ್ತಕ್ಕಂಥದ್ದು ಅದು ಗಂಧದ ಇದ್ದಂಗ ಐತಿ ಆ ಬೆಂಕಿಯಾಗ ಹಾಕಿ ಸುಟ್ಟ ನಾವು ಸಂಸಾರದ ಹಾಕಿ ಸುಟ್ಟ ಈ ಒಳಗಿರುವಂತ ಭಗವಂತ ಕಾಣಲಿಲ್ಲ ಮತ್ ಇಡ್ಲಿ ಮಾರುಗತೆ ಇದೆ ಹೊಲಸ ಇದೆ ಕಳ್ಳ ಸುಳ್ಳು ತನ ತಗೊಂಡು ಮತ್ ಅದೇ ಹರಕ ಚೀಲ ಅಂದ್ರ ಸಂಸಾರ ಅದೇ ಹರಕ ಚೀಲ ಅಂದ್ರ ಸಂಸಾರ ಅದ ಇವ್ ಇದ್ಲಿ ವ್ಯಾಪಾರ ಅಂದ್ರೆ ನಂದ ನಿಂದ ಕಾಮ ಕ್ರೋಧ ಅದ ಹೊಲಸು ಮೇಗ್ ಹಚ್ಕೊಂಡೆವು ಅಂದ್ರೆ ನಮ್ಮ ಮನಸ್ಸು ಹೊಲಸು ಮಾಡ್ಕೊಂಡಿ ಅವನಿಗೆ ಒಂದು ಗಂಧದ ಗುಡ್ಡ ಕೊಟ್ಟರು ಅವು ಇಡ್ಲಿ ಸುಟ್ಟು ಇದ್ಲಿನ ಮಾಡಿದ ನಮಗೆ ಭಗವಂತ ಸಿಗಲಾರ್ದಂಥ ಬಂಗಾರದಂಥ ಜನ್ಮ ಕೊಟ್ಟರು ಸಹಿತ ಇದನ್ನು ಮೋಹ ಮಾಯೆ ಕಾಮ ಸುಟ್ಟು ಬೂದಿನ ಮಾಡಿದೀವಿ ನಾವು ಸಾವುಕಾರ ಆಗಲಿಲ್ಲ ನಮ್ಮೊಳಗಿರುವಂಥ ದೇವರನ್ನು ತಿಳ್ಕೊಳ್ಳಿ